ಹಾಸನದಲ್ಲಿ ಜೆಡಿಎಸ್ಗೆ ಎಗರೆಗರಿ ಗುಮ್ಮಿದ ಸಿದ್ದು. ಸಿದ್ದು ಮಾತಿಗೆ ದಳಪತಿಗಳು ಕೆಂಡಾಮಂಡಲ. ಇವತ್ತು ಹಾಸನದಲ್ಲಿ ನಡೆದ ಸಿದ್ದು ಸ್ವಾಭಿಮಾನಿ ಮತ್ತು ಜನ ಕಲ್ಯಾಣ ಸಮಾವೇಶದಲ್ಲಿ cm siddaramaiah ದಳಪತಿಗಳ ವಿರುದ್ಧ ರೊಚ್ಚಿಗೆದ್ದಿದ್ರು. ದಳಪತಿಗಳ ವಿರುದ್ಧ ಹಿಗ್ಗಾಮುಗ್ಗ ತರಾಟೆಗೆ ತಗೊಂಡಿದ್ದಾರೆ. ಅತ್ತ ಸಿದ್ದು ಮಾತುಗಳಿಗೆ ದಳಪತಿಗಳು ಕೂಡ ಕೆಂಡ ಕಾರಿದ್ದಾರೆ. ಹಾಗಾದ್ರೆ ಏನಿದು ಮಾತಿನ ಮಲ್ಲ ಯುದ್ಧ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಅವರು ವಯಸ್ಸಿಗೆ ತಕ್ಕಾಗಿ ಮಾತಾಡ್ಬೇಕಲ್ಲ. ಚನ್ನಪಟ್ಟಣದಲ್ಲಿ ಏನ್ ಮಾತಾಡಿದ್ರು? Siddaramaiah ನ ಗರ್ವಭಂಗವನ್ನ, ಗರ್ವಭಂಗ ಮಾಡ್ತೇನೆ. ಗರ್ವಭಂಗ ಮಾಡಕ್ ಬಿಡ್ತೀರಾ ನೀವು? ಗರ್ವಭಂಗ ಮಾಡಕ್ ಬಿಡ್ತೀರಾ? Siddaramaiah ನವರಿಗೆ ದುರಂಕಾರ ಬಂದ್ಬಿಟ್ಟಿದೆ. ಏನು ಹಲ್ಲು ಮುರಿ ಕಚ್ಕೊಂಡು congress ಸರ್ಕಾರವನ್ನ ಕಿತ್ತು ಹೋಗಿರಿ. ಯಾರೇ ಆಗ್ಲಿ ಕೂಡ ಅವ್ರು ವಯಸ್ಸಿಗೆ ತಕ್ಕ ಮಾತಾಡ್ಬೇಕಲ್ಲ.
ಜೆಡಿಎಸ್ನ ಭದ್ರಕೋಟೆ ಹಾಸನದಲ್ಲಿ congress ಪಕ್ಷದ ಜನಕಲ್ಯಾಣ ಸಮಾವೇಶ ಯಶಸ್ವಿಯಾಗಿ ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನರು ಭಾಗವಹಿಸಿದ್ರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರೋ cm siddaramaiah ಜೆಡಿಎಸ್ ಹಾಗೂ ಮಾಜಿ ಪ್ರಧಾನಿ HD Deve Gowda ಕುಟುಂಬದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. HD Deve Gowda ಅವರು ನನ್ನ ಹಣಕಾಸು ಮಂತ್ರಿ ಮಾಡದೆ ಬೆಳೆಸಿದೆ ಅಂತಾರೆ, ಆದ್ರೆ ನಾವು ಅವರನ್ನ ಸಿಎಂ ಮಾಡಿದ್ದು ಅಂತೇಳಿ ಮಾಜಿ ಪ್ರಧಾನಿ HD Deve Gowda ಅವರಿಗೆ siddaramaiah ಟಾಂಗ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವರು ನಮ್ಮನ್ನ ಬೆಳೆಸಲಿಲ್ಲ, ಬಳಸಿಕೊಂಡ್ರು. ನಾವು ನಿಮ್ಮನ್ನ 1994ರಲ್ಲಿ ಮುಖ್ಯಮಂತ್ರಿ ಮಾಡೋಕೆ ನಿಮ್ಮ ಜೊತೆ ನಿಲ್ಲದೆ ಹೋಗಿದ್ರೆ ನೀವು ಸಿಎಂ ಆಗ್ತಿರ್ಲಿಲ್ಲ ಅಂತೇಳಿ cm siddaramaiah ದಳಪತಿಗಳನ್ನ ಕುಟುಕಿದ್ದಾರೆ.
ಬೇರೆಯವರು ಇರಲಿ, ಒಕ್ಕಲಿಗರನ್ನೇ ಬೆಳೆಸಕ್ಕೆ ಇಷ್ಟಪಡಲ್ಲ. ಚಂದ್ರೇಗೌಡನ್ ಬೆಳೆಸಿದ್ರ, ಸ್ವಾಮಿಗೌಡನ್ ಬೆಳೆಸಿದ್ರ, ಬೈರೇಗೌಡನ್ ಬೆಳೆಸಿದ್ರ, ಬಚ್ಚೇಗೌಡರು ಬೆಳೆಸಿದ್ರ, ಕೃಷ್ಣಪ್ಪನ್ ಬೆಳೆಸಿ, ಎಸ್ ಡಿ ಕೃಷ್ಣಪ್ಪನ್ ಬೆಳೆಸಿದ್ರ, ನಾಗೇಗೌಡರು ಬೆಳೆಸಿದ್ರ, ಬಚ್ಚೇಗೌಡರನ್ ಬೆಳೆಸಿದ್ರ, ವೈಕೆರಾಮಯ್ಯನ್ ಬೆಳೆಸಿದ್ರ, ಯಾರು ಬೆಳೆಸಿಲ್ಲ. BL Shankar ಅವ್ರ ಮನೆ ಮಗನ ತರ ಇದ್ದ, ಅವನಿಗೇನೆ ಬೆಳೆಸಲಿಲ್ಲ. ವೈಕೆ ರಾಮಯ್ಯ ಅವ್ರ ಮನೆ ಮಗನ್ ತರ ಇದ್ದ, ಅವನನ್ನು ಬೆಳೆಸಲಿಲ್ಲ. ಯಾರನ್ನು ಬೆಳೆಸಿದ್ರಿ?
HD ದೇವೇಗೌಡರು ಜೆಡಿಎಸ್ನಲ್ಲಿ ಯಾರನ್ನೂ ಬೆಳೆಯಲು ಬಿಟ್ಟಿಲ್ಲ. BL Shankar, YK Ramaiah ಅವರ ಮನೆ ಮಕ್ಕಳಂತಿದ್ರು, ಆದ್ರೂ ಅವರನ್ನ ಬೆಳೆಸಿಲ್ಲ. ನಮಗೆಲ್ಲ ರಾಜಕೀಯ ವನವಾಸ ಮಾಡಿಸಿದ್ರು. ಈಗ ತಮ್ಮ ವನವಾಸವನ್ನ ತಾವೇ ಅನುಭವಿಸುತ್ತಿದ್ದಾರೆ. Siddaramaiah ನ ಹಣಕಾಸು ಮಂತ್ರಿ ಮಾಡ್ದೆ ಅಂತಾರೆ, ಆದ್ರೆ ನಾನು SL Jalappa ಇರದೇ ಇದ್ದಿದ್ರೆ ದೇವೇಗೌಡರು ಸಿಎಂ ಕೂಡ ಆಗ್ತಿರ್ಲಿಲ್ಲ ಅಂತೇಳಿ cm siddaramaiah ವಾಗ್ದಾಳಿ ನಡೆಸಿದ್ದಾರೆ.
ನಾನು ಜಾಲಪ್ಪನವರು ಇಲ್ಲೇ ಹೋಗಿದ್ರೆ 1994ರಲ್ಲಿ ನೀವು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ಬೇಕಾಗ್ತದೆ. ರಾಮಕೃಷ್ಣ ಹೆಗ್ಡೆಯವರು ಮುಖ್ಯಮಂತ್ರಿ ಆಗ್ಬಿಡ್ತಿದ್ರು ಇಲ್ಲೇ ಹೋಗಿದ್ರೆ. ರಾಮಕೃಷ್ಣ ಹೆಗ್ಡೆಯವರನ್ನು ತಪ್ಪಿಸಿ ಇವರನ್ನು ಮುಖ್ಯಮಂತ್ರಿ ಮಾಡಿದ್ರು. Siddaramaiah ನ ಬೆಳೆಸಿದೆ, ಹಣಕಾಸು ಮಂತ್ರಿ ಮಾಡಿದೆ. ಜಾತ್ಯತೀತ ಜನತಾದಳ ಇವತ್ತು ಕೋಮುವಾದಿಗಳ ಜೊತೆ ಸೇರ್ಕೊಂಡಿದ್ದೀರಲ್ಲ ದೇವೇಗೌಡ್ರೇ.
ಇನ್ನ ಇದೇ ವೇಳೆ bjp ನಾಯಕರಿಗೂ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿರೋ cm siddaramaiah, ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನ ನಾನು ಭೇಟಿ ಮಾಡಿದೆ, ಪತ್ರ ಮನವಿ ಮಾಡಿದ್ದೇನೆ, ಆದ್ರೂ ಕೂಡ ಹಣ ಕೊಡ್ಲಿಲ್ಲ. ಈ ಬಗ್ಗೆ ದೇವೇಗೌಡರು ಇಲ್ಲಿಯವರೆಗೂ ಬಾಯಿ ಬಿಟ್ಟಿಲ್ಲ. ಇದನ್ನ ಕೇಳಿದ್ರೆ siddaramaiah ವಿನಾಕಾರಣ bjp ಜೆಡಿಎಸ್ಗೆ ತೊಂದರೆ ಕೊಡ್ತಾರೆ ಅಂತಿದ್ದಾರೆ ಅಂತೇಳಿ cm siddaramaiah ಗುಡುಗಿದ್ದಾರೆ. ಇನ್ನ ಚನ್ನಪಟ್ಟಣದಲ್ಲಿ congress ಅಭ್ಯರ್ಥಿ ಸಿಪಿ ಯೋಗೇಶ್ವರ್ ಅವರು ಮೈತ್ರಿ ಅಭ್ಯರ್ಥಿ nikhil kumaraswamy ಅವರನ್ನ 25,413 ಮತಗಳ ಅಂತರದಿಂದ ಸೋಲಿಸಿದ್ರು. ಚುನಾವಣಾ ಪ್ರಚಾರದ ವೇಳೆ ದಳಪತಿಗಳು ಬಿಜೆಪಿಗರ ಜೊತೆ ಸೇರಿ ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ದೇವೇಗೌಡರು ಕೂಡ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ರು. ಈ ವೇಳೆ ಅವರು ಕಣ್ಣೀರು ಹಾಕಿದ್ದನ್ನ cm siddaramaiah ಸೇರಿದಂತೆ ರಾಜ್ಯ congress ನಾಯಕರು ಲೇವಡಿ ಮಾಡಿದ್ದಾರೆ.
ಅವ್ರ ಮೊಮ್ಮಗನನ್ನ ಗೆಲ್ಸ್ಲಿಕ್ಕೋಸ್ಕರ ಒಂದು ವಾರ ಚನ್ನಪಟ್ಟಣದಲ್ಲಿ ಉಳಿದು ಬಿಟ್ರು. ಯಾವತ್ತಾರು ಹಾಸನಕ್ಕೆ ಬಂದಿದ್ದಾರ? ಏನ್ ದೇವೇಗೌಡ, ಕುಮಾರಸ್ವಾಮಿ, nikhil kumaraswamy ಕಣ್ಣೀರು ಹಾಕಿದ್ದೇ ಹಾಕಿದ್ದು. ಇಲ್ಲಿ ಪಾಪ ಹಾಸನ ಜನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಕೈ ತೊಳಿತಾ ಇದ್ದಾರೆ. ಎಲ್ಲ ಮಹಿಳೆಯರು ಇವತ್ತು ಆತಂಕದಲ್ಲಿದ್ದಾರೆ. ಇಲ್ಲಿ ಬಂದು ಒಂದಿನ ಕಣ್ಣೀರು ಹಾಕ್ಬೇಕಾಗಿತ್ತಲ್ಲ ಮಿಸ್ಟರ್ ದೇವೇಗೌಡ.
ಇದಕ್ಕೆ ಕೆರಳಿ ಕೆಂಡವಾಗಿರೋ ಜೆಡಿಎಸ್ನ IT cell Congress ನಾಯಕರಿಗೆ ತಿರುಗೇಟನ್ನ ಕೊಟ್ಟಿದೆ. nikhil kumaraswamy ಸೋತಿದ್ದಾರೆ ಅಂತೇಳಿ ಅಪಹಾಸ್ಯ ಮಾಡುವ siddaramaiah ಇದು ನಿಮಗೆ ನೆನಪಿದೆಯಾ ಅಂತೇಳಿ ಕೆಲವು ವಿದ್ಯಮಾನಗಳನ್ನ ನೆನಪಿಸುವ ಟ್ವೀಟ್ ಮಾಡಿದೆ. ಹಾಗಾದ್ರೆ ಜೆಡಿಎಸ್ನ ಆ ಟ್ವೀಟ್ ನಲ್ಲಿ ಏನಿದೆ ಗೊತ್ತಾ? ಹಿಂಬಾಗಿಲ ಮೂಲಕ ಮಗನನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡಿದ್ದೀರಿ. ಲೋಕಸಭಾ ಚುನಾವಣೆ ವೇಳೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಸೋಲುವ ಭಯದಿಂದ ಮಗನನ್ನ ನಿಲ್ಲಿಸಲು ಹೆದರಿದ ರಣಹೇಡಿ ಮುಖ್ಯಮಂತ್ರಿ ನೀವು. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತು ಸುಣ್ಣವಾಗ್ತೀನಿ ಅಂತ ಭಾವಿಸಿ ಬಾದಾಮಿ ಕ್ಷೇತ್ರಕ್ಕೆ ಓಡಿ ಹೋದ ಪಲಾಯನವಾದಿ ಯಾರು? ಮಗ ಸ್ಪರ್ಧಿಸಿದ್ದ ಸುರಕ್ಷಿತ ಕ್ಷೇತ್ರ ವರುಣದಿಂದ ಕಣಕ್ಕಿಳಿದು ಬೇರೆ ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಹೆದರಿದ ಪುಕ್ಕಲ ರಾಜಕಾರಣಿ ಅಲ್ಲವೇ? nikhil kumaraswamy ಅವರು ಒಂದೇ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ, ಅವರು ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಸ್ಪರ್ಧಿಸಲು ತಯಾರಿದ್ದಾರೆ. ಆದ್ರೆ ನೀವು ಮತ್ತು ನಿಮ್ಮ ಮಗನಿಗೆ ಆ ಧೈರ್ಯ ಇದೆಯೇ? ತಮ್ಮ ಆತ್ಮಸಾಕ್ಷಿಯನ್ನ ಪ್ರಶ್ನಿಸಿಕೊಳ್ಳಿ. nikhil kumaraswamy ಅವರು ಪಕ್ಷಕ್ಕಾಗಿ ಮತ್ತು ಕಾರ್ಯಕರ್ತರಿಗಾಗಿ ಸ್ಪರ್ಧಿಸುತ್ತಾರೆ, ಆದ್ರೆ ನಿಮ್ಮಂತೆ ಅಧಿಕಾರ ದಾಹಕ್ಕಾಗಿ ಅಲ್ಲ ಅಂತೇಳಿ ಜೆಡಿಎಸ್ನ IT cell tweet ಮಾಡಿದೆ. ತಮ್ಮ ಸ್ವಾರ್ಥಕ್ಕಾಗಿ ಬಣ ಕಟ್ಟಿಕೊಂಡು ರಾಜಕೀಯ ಮಾಡುತ್ತಾ ರಾಜ್ಯದ ಅಭಿವೃದ್ಧಿಯನ್ನ ಮರೆತಿರೋದು ವಿಪರ್ಯಾಸ. ನಾ ಕೊಡೆ ನೀ ಬಿಡೆ ಎಂಬಂತೆ ಇಬ್ಬರು ನಾಯಕರ ಮಧ್ಯೆ ಶೀತಲ ಸಮರ ನಡೆಯುತ್ತಿದೆ ಅಂತೇಳಿ ಜೆಡಿಎಸ್ ಮತ್ತೊಂದು ಟ್ವೀಟ್ ಮಾಡಿದೆ. ಹಾಗಾದ್ರೆ ಜೆಡಿಎಸ್ ನಾಯಕರು ಕುಟುಂಬ ರಾಜಕಾರಣ, ಸ್ವಾರ್ಥ ರಾಜಕಾರಣ ಮಾಡ್ತಿಲ್ವಾ? 19 ಸೀಟ್ ಗೆದ್ರು ಕುಮಾರಸ್ವಾಮಿ ಕೇಂದ್ರದ ಸಚಿವರಾಗ್ತಾರೆ. 37 ಸೀಟ್ ಗೆದ್ಮೇಲೆ ಇವರಿಗೆ ಸಿಎಂ ಹುದ್ದೆನೇ ಬೇಕು. ಜೊತೆಗೆ ತಮ್ಮಿಂದ ತೆರವಾದ ಕ್ಷೇತ್ರದಲ್ಲಿ ಮಗನನ್ನ ಶಾಸಕನನ್ನಾಗಿ ಮಾಡಲು ಹೊರಟಿದ್ದು ಎಷ್ಟು ಸರಿ? ಜೆಡಿಎಸ್ ಪಕ್ಷ ಅಂದ್ರೆ ಫ್ಯಾಮಿಲಿ ಪಾರ್ಟಿನ? ಇನ್ನ ಕೇಂದ್ರದ ಅನುದಾನ ಜಿಎಸ್ಟಿ ಪಾಲನ್ನ ಕೇಳಿದ್ರೆ ರಾಜ್ಯ bjp ನಾಯಕರಿಗೆ ಯಾಕೆ ಉರಿ? cm siddaramaiah ಕೇಳಿರೋ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.